ಹಾಯ್ ಖುಷಿ ಗೌಡ, ಎಲ್ಲ ಹೊರಟಿದ್ದೀರಾ?
ಹಾಯ್. ಐಕಿಯಾ ಎಂಟ್ರೆನ್ಸ್.
ಫಸ್ಟ್ ಟೈಮ್, ತುಂಬ ದಿನಗಳ ಕನಸು ಖುಷಿ ಗೌಡದು ಇವತ್ತು ಈಡೇರ್ತಾ ಇದೆ.
ಹಾ ಹೌದು, ಕನ್ಸೆ ಕನ್ಸು, ಪಕ್ಕ ಕನ್ಸು, ನಿಜವಾಗ್ಲೂ ಕನ್ಸು.
ಇಷ್ಟು ದಿನ ಆಯ್ತು. ಇಲ್ಲಿ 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 ಬಾ, ಇಲ್ಲಿ ಈ ಕಡೆ ಬಾ, ಈ ಕಡೆ. ಐಕಿಯಾ ಅಲ್ಲಿ ಐಕಿಯಾ ಇದೆಲ್ಲ ಪಾರ್ಕಿಂಗ್ ಏರಿಯಾ.
ಐಕಿಯಾ ಡಿ ಇದೆ.
ನೋಡಿ ಇಲ್ಲಿ ಟ್ರಾಲಿ,
ಟ್ರಾಲಿ ಅಲ್ಲ,
ಶಾಪಿಂಗ್ ಮಾಡೋದು ಟ್ರಾಲಿನೇ ಅದು.
ಟ್ರಾಲಿ ಅಲ್ಲ ಇದು, ಟ್ರಾಲಿ ಟ್ರಾಲಿ ಅಲ್ಲ ಸರ್.
ಹೌದು, ಅದು ಅದೇನೆ ಅವ್ರದ್ದು, ಅವರು ಕೆಲಸ ಮಾಡೋರ್ದು.
ಓಕೆ, ನಮ್ಮ ಮನಸ್ಸು ಒಳ್ಳೇದು ಮಾಡಲಿ ದೇವರು. ಟ್ರಾಲಿ ಎಲ್ಲ ಯಾಕೆ ನಮಗೆ ಅಲ್ವಾ?
ದೇವರಿದ್ದಾನೆ, ದೇವರಿದ್ದಾನೆ, ಟೆನ್ಷನ್ ಯಾಕೆ ನಮಗೆ?
ಇದು ಬೇರೆ ಇದ್ರೆ ನಂಗೆ ಭಯ ಐತೆ. ಅಮ್ಮ, ಆಫ್ ಮಾಡಿ, ಆಫ್.
ಇಟ್ಕೋ ಅಷ್ಟೇ. ಇಲ್ಲಿ ಕುಶ್ ಕುಸ್ ಕುಸ್
ಚಟಪಟ ಚಟಪಟ.
ಟಪಟ.
ಹಾಯ್ ಫ್ರೆಂಡ್, ನಮಸ್ಕಾರ ಎಲ್ರಿಗೂ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಿನ್ನೆ ವಿಡಿಯೋದ ಕಂಟಿನ್ಯೂ ಪಾರ್ಟ್ ವಿಡಿಯೋ ಇದಾಗಿರುತ್ತೆ. ನಿನ್ನೆ ವಿಡಿಯೋ ಆಲ್ರೆಡಿ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿಲ್ಲ ಅಂದರೆ ಹೋಗಿ ನೋಡಿ. ನಿನ್ನೆ ಊರಿಂದ ಸಿದ್ಧಗಂಗೆ ಬಂದ್ವಿ. ಸಿದ್ಧಗಂಗೆಯಲ್ಲಿ ಎಲ್ಲ ಮುಗಿಸ್ಕೊಂಡು ನಂತರ ಬೆಂಗಳೂರಿಗೆ ಹೊರಟ್ವಿ. ಅಲ್ಲಿಂದ ಬೆಂಗಳೂರು ಹೊರಟ ಮೇಲೆ ಆನ್ the way ಐಕ್ಯ ಅಲ್ವಾ ಇತ್ತಲ್ಲ, ಅಂದರೆ ಸುಮಾರು ವರ್ಷಗಳಿಂದ ಶುರುವಾದಾಗಿಂದ ಅಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡೇ ಇದ್ವಿ, ಆದರೆ ಬರೋಕ್ಕಾಗಿಲ್ಲ. ಫೈನಲಿ ಇನ್ನೂ ಟೈಮ್ ಕೂಡ ಇತ್ತಲ್ಲ, ಹಸ್ಬೆಂಡು ಹೋಗ್ಬಿಟ್ಟು ಹೋಗೋಣ ಬನ್ನಿರಿ ಅಂದರು.
ಸೆವೆಂಟಿ ಪರ್ಸೆಂಟ್.
ಅದರಿಂದ ಇವಾಗ ಬಂದಿದ್ದೀವಿ.
ಎಷ್ಟಿವು?
ಏನೆಲ್ಲ ಶಾಪಿಂಗ್ ಮಾಡ್ತೀವಿ ಅನ್ನೋದು ನೋಡಿ.
ಪ್ಲಾಸ್ಟಿಕ್ ಬೇಡ, ಪ್ಲಾಸ್ಟಿಕ್
ಫೈವ್ ಹಂಡ್ರೆಡ್. ಫ್ರಿಡ್ಜಲ್ಲಿ ಇಡಕ್ಕೆ ಇನ್ಯಾವ್ದು ಇಡ್ತೀರಾ?
ಎಷ್ಟದು?
Six fifty.
ಆನ್ಲೈನಲ್ಲಿ ಇನ್ನೂ ಕಮ್ಮಿ ಇರ್ತದೆ ಬಾ, ಇಲ್ಲೆಲ್ಲ ಕಾಸ್ಟ್ಲಿನೇ.
ನಮ್ಮ ಮನ್ಸು.
ಕಾಫಿಲಿ ಶುಗರ್ ಮಿಕ್ಸ್ ಮಾಡೋದಲ್ಲ ಮೊಟ್ಟೆ.
ಮೊಟ್ಟೆ ಎಲ್ಲ ಮರಿಬೋದು.
Made in France.
Coffee tea ಅನ್ಸುತ್ತೆ ಇದೆಲ್ಲ.
ಹಾ, ಅಲ್ಲಿ ನೋಡ, ಅವ್ರು ಮಾಡ್ತಿದ್ರು ಅಲ್ಲಿ ನೋಡು, ಅಲ್ಲಿ ತೋರ್ಸ್.
ಹಾಟ್ ಬೇವರೇಜ್ ಆಪ್ಷನ್ ಕಾಫಿ.
ಅವ್ರ ಫೇಸ್ ತೋರಿಸ್ಬೇಡ, ಅವ್ರ ಫೇಸ್ ತೋರಿಸ್ಬೇಡ, ಅವ್ರ ಫೇಸ್ ತೋರಿಸ್ಬೇಡ.
ಬಾ. ಕೇಕ್ ಇದೆಲ್ಲ.
ನೀನು ಏನಾದರೂ ತಗೋ ನಿಶಾ, ನನಗೇನು ಬೇಡ.
ಏನು ನೀನು
Khushigowda, how is it feeling?
Bottle ತಂದಿದ್ದೀರಾ? ತಂದಿಲ್ಲ. ಅಕ್ಕ ನಿಶು.
ನಾವು ಐಕಿಯಾ ಒಳಗಡೆ ಬರೋಷ್ಟರಲ್ಲಿ ಆಲ್ರೆಡಿ ಫೋರ್ ಓ ಕ್ಲಾಕ್ ಆಗಿತ್ತು. ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂದ್ಬಿಟ್ಟು ಮಕ್ಕಳು ಸ್ನ್ಯಾಕ್ಸ್ ತರಕ್ಕೆ ಹೋಗಿದ್ದಾರೆ. ಇಲ್ಲಿ ಬಂದು ನಾವೇ ತೊಗೊಂಡು ಅಲ್ಲಿ ಬಿಲ್ ಬುಕ್ ಮಾಡಿಕೊಂಡು ಆನಂತರ ಟೇಬಲ್ ಮೇಲೆ ಬಂದು ತಿನ್ನಬೇಕು. ಅದೇ ಥರ ಮಕ್ಕಳು ತೊಗೊಂಡು ಬರ್ತಾಯಿದ್ದಾರೆ. ನಾನು ಹಸ್ಬೆಂಡು ಟೇಬಲ್ ಹತ್ರ ಕೂತಿದ್ವಿ. ಇದೊಂಥರ ಡಿಫ್ರೆಂಟು, ಹೊಸ ಥರ ಅಂತ ಅನಿಸ್ತು. ಏಕೆಂದರೆ ಈ ಥರ ಎಲ್ಲೂ ನೋಡಿರಲಿಲ್ಲ. ಆರ್ಡ್ರ್ ಮಾಡ್ತಾಯಿದ್ವೋ ಇಲ್ಲ ಅಂದರೆ ನಾವೇ ತೊಗೊಂಬಂದು ತಿಂತಾಯಿದ್ವೋ, ಇದೇ ಒಂಥರ ಡಿಫ್ರೆಂಟ್. ಇಷ್ಟು ಐಟಮ್ ತಿನ್ನೋಕ್ಕೆ ಮೂರು ತಟ್ಟೆ ತಗೊಂಬಿಟ್ರಾ?
ನಂಗೇನೋ ಖುಷಿ.
ಫಿಶ್ ಅವರೇ ಕೊಡ್ತಾರ, ನೀನು ತಗೋಬೇಕಾ?
ಇಲ್ಲೇ ತಗೊಂಡು.
ಅವರೇ ಕೊಡಿ, ಅವರೇ ಕೊಟ್ಟಿದ್ದು, ನಾವು ಕೇಳಿಲ್ಲ.
ದರ್ಶಿ ಎಲ್ಲೋದ?
ಬೇಬಿ
ಹಾಂ,
ಬೇಬಿ ಮಗು
ತೊಟ್ಲು ಬೇಬಿ ಮಲ್ಗೋದು,
So, beautiful, so beautiful.
Fridge ಮೇಲೆ ಹಾಕೋದು. ಏ ಅವೆಲ್ಲ
Children, children, baby, ಅಕ್ಕ
ಟೆಡಿ ಬೇರು ಅಲ್ಲಿ ಅಲ್ಲಿ ಇಲ್ವಾ ಆ ಕಡೆ?
ಅಮ್ಮ ಅಮ್ಮ
ಹಾಂ
ಆನೆ
ಬಾ.
ಪಾಂಡ.
ಟೆನ್ ತೌಸಂಡ್
ಸ್ಟೋರೇಜಾ?
ಸ್ಟೋರೇಜ್ ಏರಿಯಾ
ಹಾಂ, ಅಷ್ಟು ಇರು ಇರು, ಹಂಗೆ ಇಟ್ಕೊ. ಎತ್ತು.
ಇಲ್ಲೇ ಐತಲ್ಲ ಸ್ಟೋರೇಜ್.
ಹಾಂ,
ಅದ್ರಲ್ಲಿಲ್ಲ ತಾನೇ?
ಅದರಲ್ಲಿಲ್ಲ, ಅದು ಕೆಳಗಡೆ ಹೋಗುತ್ತಲ್ಲ.
ಏನೂ ಆಗಲ್ಲ, ಬೈಯಲ್ಲ.
ಚೆನ್ನಾಯ್ತಾ?
ಕಬ್ಬಣದಿದು.
ಇದು ವುಡ್ಡಲ್ಲಿ ಮಾಡಿಸೋಕೆ ಆಗಲ್ವಲ್ಲ ಚಿಕ್ಕಮ್ಮ, ಮುರಿದೋಗುತ್ತೆ ಮೇಲ್ಗಡೆದು.
ಯಾಕಾಗಲ್ಲ?
ಹೈ ರಿಸ್ಕ್ ಅದು. ದರ್ಶು ಮೇಲ್ ಮಾಡ್ಕೊ.
ಮಲ್ಲಿಕಾ ಖುಷಿಗೌಡ.
ಈ ಥರದ್ದು ರೂಮಲ್ಲಿ ಹಾಕ್ಬೋದಲ್ವಾ ಮಮ್ಮಿ?
ಎಷ್ಟಿದು?
ಜಸ್ಟ್ ಟ್ವೆಂಟಿ ತೌಸಂಡ್
ಹತ್ತೊಂಬತ್ತು ಸಾವಿರ.
ಇಪ್ಪತ್ತು.
ಬರೀ ಇದೊಂದಕ್ಕೆ.
ಬೆಡ್ಗೆಲ್ಲ ಎಕ್ಸ್ಟ್ರಾ.
ಇದೆಲ್ಲ ಇದು ಈ ಬೆಡ್ಶೀಟು ಅದೆಲ್ಲ ಎಕ್ಸ್ಟ್ರಾ. ಇದು ಇದಕ್ಕೆ
ಹ್ಞೂ, ಏನು ಆ ಕಡಿಕೆ ಲೈಟ್ ಅದೇ ಅಂಟ್ಕೊಂತು.
ಇದು ನಂಗೆ ಬಿಟ್ಬೇಡ. ನಿಜವಾಗ್ಲೂ ಆಯ್ತು.
ಹ್ಞೂ, ನಿಜವಾಗ್ಲೂ ಇಕ್ಕೋರೆ ಅಂದರೆ ಆನ್ ಆಗ್ದಲ್ಲೇ ಇರುತ್ತಾ? ವೇಲ್ಗಳು ಹಾಕೋದು.
ದೋಸೆ ಇವೆಲ್ಲ.
ಹ್ಞೂ, ಸ್ಲೈಡ್ ಡೋರ್.
ನೀನು ಸೆಲೆಬ್ರಿಟಿ ಆದರೆ ನನಗೆ ಸಿಗುತ್ತೆ ನಿನಗೆ.
ಒಂದು ಇಷ್ಟು ಚಿಕ್ಕ ಡೋರು.
ಅವ್ರು ಮಲ್ಕೊಂಡು ಫೋನ್ ಯೂಸ್ ಮಾಡ್ತಾವ್ರು.
ಇವಾಗ ಎದ್ದ.
ವ್ಲಾಗ.
Eight double three one four E M I E M I ತಗೊಳ್ಳಿ ಅಂತ.
ಏಮ್ ಇದ್ಯಾ?
ಹ್ಞೂ, ಎಲ್ಲ ತಿಂದ.
ಯಾರು ಮೆಸ್ಸಿ the goat Kannada Jayan ಏನೇನೋ ಯಾವ ನೋಡಕ್ಕೆ ಬರಲ್ಲ ನನಗೆ. ಎಲ್ಲ
ಏನ್ ಮಾಡ್ತಿದಾರೆ? ನೀನ್ ಅಲ್ಲೊಂದ್ ಕಡೆ, ಅವನೊಂದ್ ಕಡೆ ಕೂತ್ಕೊಂಡು. ಪರವಾಗಿಲ್ಲ ಅಲ್ವಾ?
ಏ, ಇಲ್ಲಿ ನೋಡಿ.
ಎಷ್ಟು?
Two ninety nine.
Boss, it's showing green.
ನೋಡಿದ್ರಲ್ಲ ನಮ್ಮ Ikeashopping ಏನೆಲ್ಲ ಮಾಡಿದ್ವಿ ಅನ್ನೋದು. ಅಂದರೆ ಏನು ಶಾಪಿಂಗ್ ಅಂತ ಏನೂ ಮಾಡಲಿಲ್ಲ. ಶಾಪಿಂಗ್ ಮಾಡೋದೇನೋ ಸುಮಾರಿತ್ತು, ಆದರೆ ಶಾಪಿಂಗ್ ಮಾಡಿದ ಮೇಲೆ ಅದು ಇಟ್ಕೊಳ್ಳೋಕೆ ಜಾಗ ಅಂತ ಬೇಕಲ್ಲ, ಅಷ್ಟು ಜಾಗ ನಮ್ಮಲ್ಲಿಲ್ಲ. ಇರೋದ್ರಲ್ಲಿ ಏನೋ ಅಷ್ಟು ಅಷ್ಟು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ. ನೋಡೋಣ ಮುಂದಿನ ದಿನಗಳಲ್ಲಿ ಆ ದಿನಗಳು ಬರ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಬಂದಮೇಲೆ ಖಂಡಿತವಾಗಿ ಶಾಪಿಂಗ್ ಮಾಡ್ತೀವಿ, ಒಂದು ಐಡಿಯಾ ಇದೆ, ಅದನ್ನು ಕೂಡ ಶೇರ್ ಮಾಡ್ಕೊತಾ ಹೋಗ್ತೀನಿ ಮುಂದಿನ ದಿನಗಳಲ್ಲಿ. ಒಂದು ಹೋಗಿದ್ಕೊಂದು ನೆನಪಿರ್ಲಿ ಅಂದ್ಬಿಟ್ಟು ಒಂದು ಡೋರ್ ಮ್ಯಾಟು, ಒಂದು ಎಗ್ ಬ್ಲೆಂಡರ್ ಎರಡು ತೊಗೊಂಡು ಬಂದ್ವಿ. ಬಂದಮೇಲೆ ನೈಟ್ ಡಿನ್ನರ್ಗೆ ಬಂದ್ಬಿಟ್ಟು ಅನ್ನ ಸಾಂಬಾರು ಸ್ವಲ್ಪ ಸ್ವಲ್ಪ ಟೈಮ್ಗೆ ಅಂದ್ಬಿಟ್ಟು ತ ಬಿಸಿಬೇಳೆಬಾತ್ ಮಾಡಿದ್ದೆ ನೈಟ್ ಡಿನ್ನರ್ಗೆ. ಮತ್ತು ಹಬ್ಬ ಕೂಡ ಇತ್ತಲ್ವ, ಸ್ಪೆಷಲ್ ಆಗಿರಲಿ ಅಂತ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಸಂಡೇ, ಎಲ್ಲರೂ ಕೂಡ ಮನೇಲೇ ಇದ್ರಲ್ವ. ತಿಂಡಿಗೆ ಬಂದು ಬಿಸಿ ಇದು ಪಲಾವ್ ಮಾಡಿ ರಾಯ್ತ ಮಾಡಿದ್ದೆ. ಮತ್ತು ನೈಟು ಬಿಸಿಬೇಳೆಬಾತು ಸ್ವಲ್ಪ ಉಳಿದಿತ್ತು, ಯಾರನ್ನ ತಿನ್ನೋರಿದ್ರೆ ತಿನ್ನಲಿ ಅಂದ್ಬಿಟ್ಟು ಅದನ್ನು ಕೂಡ ಹಾಗೆ ಇಟ್ಟಿದ್ದೆ. ಮತ್ತು ಲಿಯೋ ಸಿಂಬಗೆ ರೈಸು ಕೂಡ ಮಾಡಿದ್ದೆ. ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಇದ್ದರೆ please like, share, subscribe. Bye bye, take care.